ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ತುಂಬ ಚೆನ್ನಾಗಿದ್ದೀನಿ. ನಾನಿವತ್ತು ನಿಮಗೆ ಒಂದು ಇಂಪಾರ್ಟೆಂಟ್ ಆದ ವಿಷಯವನ್ನು ತಿಳಿಸ್ತೀನಿ. ಏನಪ್ಪ ಅಂತಂದರೆ, ಸುವರ್ಣ ಶಲಾಕದಿಂದ ಅಂದರೆ ಆಯುರ್ವೇದಿಕ್ ಟ್ರೀಟ್ಮೆಂಟಿಂದ ಹೇಗೆ ನಾವು ಮೊಣಕಾಲು ನೋವನ್ನು ಕಡಿಮೆ ಮಾಡಬಹುದು ಅಂತಂದು ಹೇಳ್ಬಿಟ್ಟು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಅದೇ ರೀತಿ ಪ್ರೊಸೀಜರ್ನು ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಯಾಕಂದರೆ ನಮ್ಮ ಹಾಸ್ಪಿಟಲ್ಗೆ ಒಬ್ಬರು ಪೇಷಂಟ್ ಬಂದಿದ್ದರು, ಅವ್ರಿಗೆ ನಾವು ಈ ಪ್ರೊಸೀಜರನ್ನು ನಡೆಸ್ತಾ ಇದ್ದೀವಿ ಆಯುರ್ವೇದಿಕ್ಕಾಗಿ. ಇದಕ್ಕೆ ಯಾವುದೇ ರೀತಿಯ ಒಂದು ಏನು ಇಂಗ್ಲೀಷ್ ಮೆಡಿಸನ್ ತಗೊಳ್ಳೋವಂಥ ಅವಶ್ಯಕತೆ ಇಲ್ಲ. ಈ ಒಂದು ಪ್ರೊಸೀಜರ್ ಮಾಡೋದ್ರಿಂದ ನಮ್ಮ ಮೊಣಕಾಲಲ್ಲಿ ನೋವು ಕಡಿಮೆ ಆಗುತ್ತೆ. ಅಂದರೆ ಜಾಯಿಂಟ್ಸ್ ಪೇನ್ ಪೂರ ಮೊಣಕಾಲು ಅಷ್ಟೇ ಅಲ್ಲ, ಎಲ್ಲ ಜಾಯಿಂಟ್ಸ್ಗೂ ಕೂಡ ಈ ಪ್ರೊಸೀಜರನ್ನು ಮಾಡಬಹುದು. ಮೊಣಕಾಲು ಅಂತ ಅಂತಲ್ಲ, ಮೊಣಕೈ ಮತ್ತು ರಿಸ್ಟು ಪ್ರತಿಯೊಂದು ಕಡೆಯೂ ಎಲ್ಲೆಲ್ಲಿ ಜಾಯಿಂಟ್ಸ್ ಪೇನ್ ಇದೆಯೋ ಅದೆಲ್ಲ ಕೂಡ ಇಲ್ಲಿ ಸುವರ್ಣ ಶಲಾಕದಿಂದ ಒಂದು ಟ್ರೀಟ್ಮೆಂಟನ್ನು ತಗೋಬಹುದು. ಅದೇ ರೀತಿ ಇದ್ರ ಕಾಸ್ಟ್ ಯಾವ ರೀತಿ ಇದೆ ಮತ್ತು ಇದರ ಬೆನಿಫಿಟ್ ಯಾವ ರೀತಿ ಇದೆ ಅದನ್ನು ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಬನ್ನಿ, ಆಗಿದ್ದರೆ ಪ್ರೊಸೀಜರ್ ಯಾವ ರೀತಿ ಇರುತ್ತೆ, ಅದು ಸುವರ್ಣ ಶಲಾಕ ಅಂದರೆ ಅದು ಯಾವ ರೀತಿ ಇರುತ್ತೆ ಅನ್ನೋದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಇನ್ಯಾಕೆ ತಡ, ಬನ್ನಿ ಆಗಿದ್ದರೆ ವಿಡಿಯೋನ ಶುರು ಮಾಡೋಣ.
ನೋಡಿ, ಸುವರ್ಣ ಶಲಾಕ ಅಂದರೆ ಇದೇನೆ. ಇದರಲ್ಲಿ 75% ಅಷ್ಟು ಗೋಲ್ಡ್ ಇದೆ. ಅದಾದಮೇಲೆ ಇನ್ನು 25%ನಷ್ಟು ಸಿಲ್ವರ್ ಇದೆ. ನಾವು ಇದರಿಂದ ಜಾಯಿಂಟ್ಸ್ ಪೇನನ್ನು ಯಾವ ರೀತಿ ನಿವಾರಣೆ ಮಾಡೋದು, ಇದರ ಪ್ರೊಸೀಜರ್ ಯಾವ ರೀತಿ ಇರುತ್ತೆ ಅನ್ನೋದನ್ನು ನಾವೀಗ ನೋಡಬಹುದು. ಯಾಕಪ್ಪ ಅಂತಂದರೆ ಈಗ ಪ್ರತಿಯೊಂದಕ್ಕೂ ಕೂಡ ನಾವು ಇಂಗ್ಲೀಷ್ ಮೆಡಿಸನ್ ತೊಗೊಳೋದ್ರಿಂದ ಕೆಲವೊಬ್ರಿಗೆ ಅದು ಇಷ್ಟ ಇರೋದಿಲ್ಲ. ಹಾಗಾಗ್ಬಿಟ್ಟು ಈಗ ನೋಡಿ ಪ್ರೊಸೀಜರ್ನ ಸ್ಟಾರ್ಟ್ ಮಾಡಿದ್ದಾರೆ. ಮೊದಲು ವೆಟ್ ಕಾಟನ್ ಅಂದರೆ ಸ್ಟೆರೈಲ್ ಕಾಟನ್ನಿಂದ ಕೆಲವೊಂದು ಪಾಯಿಂಟ್ಸ್ಗೆ ಅಲ್ಲಿ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ತಾರೆ. ಅದಾದಮೇಲೆ ಒಂದು ನೀಡಲನ್ನು ತಗೊಂಡು ಆ ನೀಡಲ್ನಿಂದ ಕೆಲವೊಂದು ಸೂಕ್ಷ್ಮವಾದ ಜಾಗಗಳಿಗೆ ಚುಚ್ಚಿ ಅಲ್ಲಿಂದ ವಾತವನ್ನು ಹೊರಗೆ ತೆಗಿತಾರೆ. ಅಂದರೆ ವಾತ ಅಂದರೆ ಗಾಳಿ, ಅಲ್ಲಿ ಒಂದು ಇನ್ಫ್ಲಮೇಟರ್ ಆಗಿರುತ್ತಲ್ವ, ಅದರಿಂದ ಅಲ್ಲಿ ನಮಗೆ ಜಾಯಿಂಟ್ಸ್ ಪೇನ್ ಅನ್ನೋದು ಬರ್ತಾ ಇರುತ್ತೆ. ಹಾಗಾಗಿ ಕೆಲವೊಂದು ಪಾಯಿಂಟ್ಸ್ಗೆ ಅವರು ನೀಡಲನ್ನು ಹಾಕಿ ಅಲ್ಲಿಂದ ವಾತವನ್ನು ಹೊರ ತೆಗೆದು ಅದಾದಮೇಲೆ ಸುವರ್ಣ ಶಲಾಕದಿಂದ ಟ್ರೀಟ್ಮೆಂಟನ್ನು ಕೊಡ್ತಾರೆ. ಇದು ಒಂದು ಪ್ರೊಸೀಜರ್ ಅಷ್ಟೇ ಆಯುರ್ವೇದದಲ್ಲಿ. ಇದು ಜಾಯಿಂಟ್ಸ್ ಪೇನನ್ನು ಕಡಿಮೆ ಮಾಡುತ್ತೆ. ಅಂದರೆ ಒಂದೇ ಸಲ ಕಡಿಮೆ ಮಾಡಲ್ಲ, ಇದು ಹಂತ ಹಂತವಾಗಿ ಇದನ್ನು 5ರಿಂದ 7 ದಿನ ಈ ಟ್ರೀಟ್ಮೆಂಟನ್ನು ತೊಗೋಬೇಕು. ಅದೇ ರೀತಿ ಇನ್ನೊಂದು ಏನಪ್ಪ ಅಂತಂದರೆ, ಇವಾಗ ನಾವು ಎಲ್ಲೆಲ್ಲಿ ಅದು ಒಂದು ಪ್ರಿಕ್ ಮಾಡಿ ವಾತವನ್ನು ಹೊರಗೆ ತೆಗ್ದಿರ್ತಾರಲ್ವ, ಮತ್ತೆ ಅಲ್ಲಿ ಸ್ಟೆರೈಲ್ ಕಾಟನ್ ತೊಗೊಂಬಿಟ್ಟು ಅದನ್ನೆಲ್ಲ ನೀಟಾಗಿ ಒರೆಸಿ ಅದಾದಮೇಲೆ ಪ್ರೊಸೀಜರ್ನ ಶುರು ಮಾಡ್ತಾರೆ. ಈ ಪ್ರೊಸೀಜರನ್ನು ಶುರು ಮಾಡೋದಕ್ಕೆ ಮೇಯ್ನಾಗಿ ಬಂದುಬಿಟ್ಟು ಒಂದು ಮೇಣದ ಬತ್ತಿ ಮತ್ತು ಹೇಳಿದ್ನಲ್ವ ಸುವರ್ಣ ಶಲಾಕ ಬೇಕು. ನೋಡಿ, ಸುವರ್ಣ ಶಲಾಕವನ್ನು ನೀಡಲ್ ಹೋಲ್ಡರಿಂದ ಹಿಡ್ಕೊಂಡು ಅದನ್ನು ಹಿಂದೆಯಿಂದ ಬಿಸಿ ಮಾಡ್ತಾರೆ. ಅದು ಬಿಸಿ ಅಂತ ಅಂದರೆ ನಾವು ನಮ್ಮ ಪೇಷಂಟ್ಗೆ ಹೇಳ್ಬೇಕು, ನಾನು ನಿಮ್ಮ ಒಂದು ಸ್ಕಿನ್ನು ಎಷ್ಟು ಬಿಸಿಯನ್ನು ತಡ್ಕೊಳ್ಳುತ್ತೋ ಅಲ್ಲಿವರೆಗೂ ನೀವು ಹೇಳಬೇಕು, ಮತ್ತು ಅದಾದಮೇಲೆ ನಾವು ತೆಗಿತೀವಿ ಅಂತಂದು ಹೇಳ್ಬಿಟ್ಟು ಇದೇ ಪ್ರೊಸೀಜರನ್ನು ನಮ್ಮ ಸರ್ರು ಮಾಡ್ತಾಯಿದ್ದಾರೆ. ನೋಡ್ತಾ ಇರ್ಬೋದು ನೀವು. ಅವ್ರಿಗೆ ಶೋಲ್ಡರ್ ಪೇಯ್ನ್ ಇತ್ತು ಮತ್ತು ಮೊಣಕಾಲು ಪೇಯ್ನ್ ಇತ್ತು, ಅದನ್ನು ಕೂಡ ಮಾಡ್ತಾಯಿದ್ದಾರೆ. ಅದನ್ನು ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ನೋಡಿ, ಎಲ್ಲೆಲ್ಲಿ ಅವರು ಪಾಯಿಂಟ್ ಇಟ್ಬಿಟ್ಟು ಒಂದು ನೀಡಲನ್ನು ಹಾಕಿ ವಾತವನ್ನು ಹೊರಗೆ ತೆಗೆದಿರ್ತಾರೋ ಅಲ್ಲಲ್ಲಿ ಒಂದು ಸುವರ್ಣ ಶಲಾಕದಿಂದ, ಅಂದರೆ ಏನೋ ಗೋಲ್ಡು ಒಂದು ನೀಡಲ್ ಇದೆಯಲ್ವ, ಅದನ್ನು ಹಿಂದಗಡೆಯಿಂದ ಅದನ್ನು ಬಿಸಿ ಮಾಡಿಬಿಟ್ಟು ಮುಂದಗಡೆ ಅದು ಅದರ ಹೀಟ್ ಪಾಸಾಗಿ ಅದರಲ್ಲಿ ಏನು ಗೋಲ್ಡ್ ಕಂಟೆಂಟ್ ಇರುತ್ತಲ್ವ, ಅದರಿಂದ ಪೇನ್ ಕಡಿಮೆ ಆಗುತ್ತೆ ಅಂತಂದು ಹೇಳ್ಬಿಟ್ಟು ಹೇಳ್ಬೋದು. ನೋಡಿ, ಎಲ್ಲೆಲ್ಲೋ ಅವರು ವಾತವನ್ನು ಒಂದು ಹೊರಗಡೆ ಹಾಕಿದ್ರು ಅಲ್ಲಲ್ಲಿ ಮತ್ತೆ ಒಂದು ಸುವರ್ಣ ಶಲಾಕದಿಂದ ಒಂದು ಟ್ರೀಟ್ಮೆಂಟನ್ನು ಕೊಡ್ತಾ ಇದ್ದಾರೆ. ಇದು ನಿಮಗೆ 100% ರಿಸಲ್ಟನ್ನು ಕೊಡುತ್ತೆ. ಇವರು ನಮ್ಮ ಒಂದು 3 ದಿನದಿಂದ ತೊಗೊತಾ ಇದ್ದಾರೆ. ಇವರಿಗೆ ಬೆಸ್ಟ್ ರಿಸಲ್ಟ್ ಸಿಕ್ಕಿದೆ. ಅಂದರೆ ಇದು ಒಂದು ದಿನಕ್ಕೆ 2 ದಿನಕ್ಕೆ ಕಡಿಮೆ ಆಗೋದಿಲ್ಲ. ಇದರ ಪ್ರೊಸೀಜರ್ ಬಂದುಬಿಟ್ಟು ಒಂದು 5ರಿಂದ 7 ದಿನ ಇರುತ್ತೆ. ಯಾಕಪ್ಪ ಅಂತಂದರೆ ಆಯುರ್ವೇದಿಕ್ ಸ್ವಲ್ಪ ಸ್ಲೋ ಇರುತ್ತೆ, ಅಂದರೆ ಪರ್ಮನೆಂಟ್ ಸೊಲ್ಯೂಷನ್ ಇರುತ್ತೆ ಅಂತಂದೇ ಹೇಳ್ಬೋದು. ಇದಕ್ಕೆ ಯಾವುದೇ ರೀತಿಯ ಒಂದು ಇಂಗ್ಲೀಷ್ ಮೆಡಿಸನನ್ನು ತಗೊಳ್ಳುವಂಥ ಅವಶ್ಯಕತೆ ಇರಲ್ಲ. ಅದೇ ರೀತಿ ಇನ್ನೊಂದು ಏನಪ್ಪ ಅಂತಂದರೆ, ಇದಕ್ಕೆ ಕೆಲವೊಬ್ಬರು ಹೇಳ್ಬೋದು ತುಂಬ ಕಾಸ್ಟ್ಲಿ ಇರುತ್ತೆ ಅಂತಂದು ಹೇಳ್ಬಿಟ್ಟು. ಹಾಗೇನಿಲ್ಲ. ಇದಕ್ಕೆ ಬಂದುಬಿಟ್ಟು ಒಂದು ಸತಿ ನಾವು ವಿದ್ಧಕರ್ಮ ಅಂತ ಅಗ್ನಿಕರ್ಮ ಅಂತ ಕರಿತೀವಿ ಇದನ್ನು. ಇದಕ್ಕೆ 100 ರುಪಿ ಚಾರ್ಜ್ ಇರುತ್ತೆ ಅಷ್ಟೇ, 100 ರೂಪಾಯಿ ಚಾರ್ಜ್ ಇರುತ್ತೆ ಒಂದು ಸತಿಗೆ. 7 ದಿನ ಮಾಡಿಸ್ಕೋಬೇಕು, 700 ರುಪಿ ಖರ್ಚಾಗುತ್ತೆ. ನೋಡಿ, ಈಗ ಅವರು ಮತ್ತೆ ಮೊಣಕಾಲು ಕೂಡ ನೋವಿತ್ತು ಅವ್ರಿಗೆ, ಅಲ್ಲಿ ಕೂಡ ಕೆಲವೊಂದು ಸೂಕ್ಷ್ಮವಾದ ಜಾಗಕ್ಕೆ, ಅಂದರೆ ಸೂಕ್ಷ್ಮವಾದ ಒಂದು ಸ್ಕಿನ್ನಿಗೆ ಪಾಯಿಂಟ್ಗೆ ಅವರು ನೀಡಲನ್ನು ಹಾಕಿ ಅಲ್ಲಿಂದ ವಾತವನ್ನು ಹೊರ ತೆಗೆದ್ಬಿಟ್ಟು ಏನು ಶೋಲ್ಡರ್ಗೆ ಏನು ಪ್ರೊಸೀಜರ್ ಮಾಡಿದ್ರಲ್ವ ಒಂದು ಗೋಲ್ಡ್ ನೀಡಲಿಂದ, ಅದೇ ರೀತಿ ಆ ನೀಡಲ್ನ ಒಂದು ನೀಡಲ್ ಹೋಲ್ಡರಲ್ಲಿ ಹಿಡ್ಕೊಂಡು ಹಿಂದಗಡೆಯಿಂದ ಬಿಸಿ ಮಾಡಿ ಆ ಬಿಸಿ ಮುಂದಗಡೆಯಿಂದ ತಾಗಿ ನಮಗೆ ನಾವೆಲ್ಲಿ ಪಾಯಿಂಟ್ ಮಾಡಿ ಆ ನೀಡಲನ್ನು ಇಟ್ಟಿರ್ತೀವೋ ಅಲ್ಲಿ ನಮಗೆ ಅದು ಒಂದು ಅದರ ಒಂದು ಪರಿಣಾಮವನ್ನು ತೋರಿಸುತ್ತೆ ಅಂತಂದೇ ಹೇಳ್ಬೋದು.
ಆಯುರ್ವೇದಿಕ್ ಅಂದರೆ ಲಾಂಗ್ ಡ್ಯೂರೇಷನ್ ತಗೊಳುತ್ತೆ ಟ್ರೀಟ್ಮೆಂಟು. ಟೈಮ್ ಲಾಂಗ್ ಇರುತ್ತೆ, ರಿಸಲ್ಟ್ ಮಾತ್ರ
ಅದೇ ರೀತಿ ಇನ್ನೊಂದು ಏನಪ್ಪ ಅಂತಂದರೆ, ಕೆಲವೊಬ್ಬರು ಕೇಳಬಹುದು, ಅಂದರೆ ತುಂಬ ಬಿಸಿ ಇರುತ್ತಾ ಅಥವಾ ನಾವು ತಡ್ಕೋಬಹುದಾ ಅಂತಂದು ಹೇಳ್ಬಿಟ್ಟು.
ಲೈಫ್ ಲಾಂಗ್ ಇರುತ್ತೆ.
ಇದೇನಪ್ಪ ಅಂತಂದರೆ ನಿಮ್ಮ ಒಂದು ಬಾಡಿಗೆ ಎಷ್ಟು ಹೀಟನ್ನು ತಡ್ಕೊಳ್ಳೋ ಒಂದು ಕೆಪಾಸಿಟಿ ನಿಮಗಿರುತ್ತೋ ಅಷ್ಟರವರೆಗೂ ಬಿಸಿಯನ್ನು ಕೊಡಬಹುದು ಅಂತ ಅಂದರೆ ನೀವು ಅದನ್ನ ಹೇಳ್ಬೇಕು ಅಂತಂದು ಹೇಳ್ಬಿಟ್ಟು ಸರ್ ಅವ್ರಿಗೆ ಇನ್ಫಾರ್ಮೇಷನ್ ಕೊಡ್ತಾಯಿದ್ರು. ನಾನು ಆಗ ಒಂದು ವಿಡಿಯೋವನ್ನು ಮಾಡ್ಕೊಂಡಿದ್ದು ಸರ್ ಹತ್ರ ಕೇಳಿಬಿಟ್ಟು ವಿತ್ ಪರ್ಮಿಷನ್ನು. ಇವರು ಬಂದುಬಿಟ್ಟು ಸರ್ ಡಾಕ್ಟರ್ ಆಕಾಶ್ ಅಂತಂದು ಹೇಳ್ಬಿಟ್ಟು, ಇವರು ಅಂದರೆ ಆಯುರ್ವೇದಿಕಲ್ಲಿ BMS ಮಾಡಿದ್ದಾರೆ. ಹಾಗಾಗಿ ಕೆಲವೊಬ್ಬರಿಗೆ ಈಗ ಆಯುರ್ವೇದಿಕಲ್ಲಿ ತುಂಬ ಇಂಟ್ರೆಸ್ಟ್ ಇರುತ್ತೆ ಅಲ್ವಾ, ಇಂಗ್ಲೀಷ್ ಮೆಡಿಸನ್ ಬೇಡ ನಮ್ಗೆ ಆಯುರ್ವೇದಿಕ್ ಬೇಕು ಅಂತಂದು ಹೇಳ್ಬಿಟ್ಟು. ಹಾಗಾಗಿ ನಾನು ಈ ವಿಡಿಯೋವನ್ನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ನನ್ನ ಒಂದು ಪುಟ್ಟ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಮುಂದೆ ಇದೇ ಥರ ಇನ್ನು ಕೆಲವೊಂದು ಆಯುರ್ವೇದಿಕ್ಕಿಗೆ ರಿಲೇಟೆಡ್ ಆಗಿರೋ ಅಥವಾ ಹೆಲ್ತ್ಗೆ ರಿಲೇಟೆಡ್ ಆಗಿರೋ ಒಂದು ವೀಡಿಯೋಸು ಬರ್ತಾ ಇರುತ್ತೆ ಅಂತಂದು ಹೇಳ್ಬೋದು. ಮತ್ತು ಅವರು ಇನ್ನೊಂದು ಕೈನೂ ಕೂಡ ಪೇಯ್ನ್ ಇದೆ ಅಂತ ಹೇಳಿದರು, ಹಂಗಾಗಿ ಅದನ್ನು ಕೂಡ ಅವರು ಮಾಡ್ತಾ ಇದ್ದಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಆಯುರ್ವೇದಿಕ್ ಟ್ರೀಟ್ಮೆಂಟು ಈ ಥರ ಇರುತ್ತೆ. ಕಾಸ್ಟು ಕೂಡ ತುಂಬ ಕಡಿಮೆನೇ ಇದೆ. ಅಂದರೆ ಒಂದು ಸತಿ ನಾವು ಪ್ರೊಸೀಜರನ್ನು ಮಾಡಿಸಿದ್ರೆ ನಮಗೆ 100 ರುಪಿ ಖರ್ಚು ಬರುತ್ತೆ. ಅಂದರೆ 100 ರುಪಿ ಕೊಡಬೇಕು ನಾವು. ಮತ್ತು ಇದನ್ನು 5ರಿಂದ 7 ದಿನ ಮಾಡಿಸ್ಬೇಕು. ನಮಗೆ 5ರಿಂದ 7 ದಿನ ಮಾಡಿಸಿದ್ರೆ ಇದರ ರಿಸಲ್ಟು ನಮಗೆ ಪಕ್ಕಾ ಗೊತ್ತಾಗುತ್ತೆ. ಅದೇ ರೀತಿ ಇದರಿಂದ ಇನ್ನೊಂದು ಏನಪ್ಪ ಅಂತಂದರೆ, ಈ ಬಾಡಿಗೆ ಏನು ಜಾಸ್ತಿ ಇದು ಏನು ಇಂಜೆಕ್ಷನ್ನು ಅಥವಾ ಗುಳಿಗೆ ತಗೊಳ್ಳೋವಂಥ ಅವಶ್ಯಕತೆ ಇಲ್ಲ. ನಮ್ಮ ಹೆಲ್ತಿಗೂ ಕೂಡ ತುಂಬ ಒಳ್ಳೆಯದಿರುತ್ತೆ. ಅದೇ ರೀತಿ ನಮ್ಮ ಇವಾಗ ಕೆಲವೊಬ್ಬರು ಜಾಸ್ತಿ ಗುಳಿಗೆ ತಗೊಂಡ್ರೆ ನಮಗೆ ಲಿವರಿಗೆ ಪ್ರಾಬ್ಲಮ್ ಆಗುತ್ತೆ, ಕಿಡ್ನಿಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಒಬ್ಬೊಬ್ರಿಗೆ ಇರುತ್ತಲ್ವ, ಅವರು ಈ ಆಯುರ್ವೇದಿಕನ್ನು ಸಜೆಸ್ಟ್ ಮಾಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ.